Hello, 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 chick. Hello, hello, chick. Hello, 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 chick. Hello, hello, chick. Hello, hello, chick. Hello, ವೇದಿಕೆ ಹೋಗ್ಬೇಕು ಶಿವರಾಜ್ ಅಲ್ಮಾಜಿ ಅವರು ಶಿವರಾಜ್ ಅಲ್ಮಾಜಿ ಅವ್ರ ಮೊದಲ ಜಿಲ್ಲಾಧ್ಯಕ್ಷರು ದಯವಿಟ್ಟು ಯಾರು ಅಂಗಿ ಹಾಕೊಂಡಿರಿ ಪನೇನ್ ಹಾಕೊಂಡಿರಿ ನೀವು ದಯವಿಟ್ಟು ಹೊರಗೆ ಹೋರ್ ನಿಮ್ದಿವೆ ಅಂಗಿ ಹಾಕೊಂಡ್ರು ಅವರಿಗೆಲ್ಲ ಹೊರಗೆ ಕಳಿಸ್ರಿ ಆ ಅಂಗಿ ಹಾಕೊಂಡ್ರು ಯಾರಿದ್ರು ಬಿ ಹೊರಗೆ ಹೋಗ್ಬೇಕು ಇದು ರೈತರಿಗೆ ಮಾಡೋ ಮೋಸ ಆಯ್ತು ಅಂಗಿ ಹಾಕೊಂಡ್ರು ಯಾರೀ ಬರೋದಿಲ್ಲ ಪ್ರಜಿಟೇಬಲ್ ಐಕ ಜೆ ತುಂಬ ಶರ್ಟ ಘು ಬರಲ ಶರ್ಟ ಅನ್ನ ಅಂಗೀ ಹಾಕೋ ಯಾರೀ ನಿದಿ ಗಪಾ ಅಂಗೀ ಹಾಕೋ ಬನ ಹಾಕೋ ನಿಮಿಡೋರಿ ರೈತರ ಮೋಸ ಮಾರಿದ್ಗೈತು तिळकोर जा जे काही शर्ट केव्हा बनवून घातलेला आहे कृपा करून तुमच्या तुम्ही बाहेर जावा अरे जरा विचार करा एक गरीब आमदारचा विचार करा त्यांनी धरला त्यांनी ठरलं की मला शेतकऱ्यांचं दिला आहे

ಮುಗಿಸ್ತೇವೆ ಹತ್ತು ನಿಮಿಷ ನಂತರ ತಾವೆಲ್ಲರೂ ಅಕ್ಕಮಾದೇವಿ ಗ್ರೌಂಡ್ ಒಳಗೆ ತಮ್ಮ ಊಟದ ವ್ಯವಸ್ಥೆ ಮಾಡೋದ ಯಾರು ಊಟ ಮಾಡಲಾರ ಹೋಗಬಾರ್ದು ನಿಮ್ ಕೈ ಮುಗಿತೇನೆ ನಾನು ಐದು ನಿಮಿಷ ಮಾತಾಡ್ತೇನೆ ಐದು ನಿಮಿಷ ಜಿಲ್ಲಾಧ್ಯಕ್ಷರ ಹತ್ತು ನಿಮಿಷದೊಳಗೆ ಮುಗಿತು